Hi guys, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಿಮ್ಮ ಮನೇಲಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇರ್ತೀರಾ. ಸೊ ನಮ್ಮ ಮನೇಲಿ ಹೇಗೆ ಪುಟ್ಟದಾಗಿ ಚೊಕ್ಕದಾಗಿ ಹೇಗೆ ಮಾಡ್ತಿದ್ದೀವಿ ಅಂಥೇಳಿ ನೀವು ನೋಡಿ ಅಂಥೇಳಿ ವಿಡಿಯೋ ಸ್ಟಾರ್ಟ್ ಮಾಡಿರೋದು. ಸೊ ಹೀಗೆ ಸಪೋರ್ಟ್ ಮಾಡ್ತೀರಿ ಇನ್ನು. ಹಾಗೆ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಿಮಗಿಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ. ತುಂಬ ಗ್ರ್ಯಾಂಡಾಗಿ ಏನು ಮಾಡ್ತಿಲ್ಲ, ತುಂಬ ಸಿಂಪಲ್ಲಾಗಿ ಈ ಸರಿ ಮಾಡ್ತಾ ಇರೋದು. ಮಾಮೂಲಿ ತಿಂಡಿಗಳನ್ನೆಲ್ಲ ಮಾಡಿದ್ದೀವಿ ಅಷ್ಟೇ. ಸೊ ಅದನ್ನೇ ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ಸ್ಟಾರ್ಟ್ ಮಾಡಿದೆ ವಿಡಿಯೋ. ಸೊ ಮನೇಲಿರೋ ಗಣಪತಿಗೆ ಮಾತ್ರ ಪೂಜೆ ಮಾಡೋದು. ಗಂಗೆನ ತರ್ತೀವಿ, ನೀರು ತಗೊಬಂದು ಅದಕ್ಕೆ ಪೂಜೆ ಮಾಡಿ ಹಣ್ಕಾಯಿ ಮಾಡ್ತೀವಿ ಅಷ್ಟೇ. ಸೊ ಅದನ್ನು ಬಿಟ್ಟರೆ ಮತ್ತೇನು ಗಣಪತಿ ತರೋದು ಹಾಗಿದ್ದೇನೂ ಇಲ್ಲ, ಮೊದಲಿಂದನೂ ಅಷ್ಟೇ. ನಿಮಗೂ ಇಷ್ಟ ಆಗ್ಬೋದು ಅನ್ಕೋತೀನಿ ಈ ವಿಡಿಯೋ. ಇಷ್ಟ ಆದರೆ ಖಂಡಿತ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ತುಂಬಾ ಸಿಂಪಲ್ಲಾಗೆ ಮಾಡ್ತಾ ಇರೋದು, ತುಂಬ ಗ್ರ್ಯಾಂಡಾಗಿ ಏನೂ ಅಂಥದ್ದು ಮಾಡ್ತಿಲ್ಲ. ಸೊ ನೋಡ್ಬೋದು ನೀವು. ಹಾಗೆ ಪೂಜೆ ಎಲ್ಲ ಮುಗಿದ ಮೇಲೆ ನಾನು ಅಡುಗೆ ಕೆಲಸಕ್ಕೆ ನಮ್ಮ ಅತ್ತೆಗೆ ಸ್ವಲ್ಪ ಹೆಲ್ಪ್ ಮಾಡೋಣ ಅಂಥೇಳಿ ಹೋದೆ. ಸೊ ಅದೇ ಕಾಯಿ ಕಡುಬು ಮತ್ತು ಚಕ್ಲಿ ಆಮೇಲೆ ಮೋದಕ ಎಲ್ಲ ಮಾಡೋದಕ್ಕೆ ಸೊ ಸ್ವಲ್ಪ ಹೆಲ್ಪ್ ಮಾಡಿದೆ. ಮನೆಯಲ್ಲಿರೋ ಗಣಪತಿಗೆ ಭಟ್ರು ಬಂದು ಪೂಜೆ ಮಾಡ್ತಾರೆ. ಸೊ ಅದು ನಾವು ಗ್ರ್ಯಾಂಡಾಗೆ ಮಾಡ್ತೀವಿ. ಇದು ಗೌರಿ ಹಬ್ಬ ಏನು ಅಷ್ಟೊಂದು ಗ್ರ್ಯಾಂಡ್ ಇರಲ್ಲ, ಬಾಗಿನ ಕೊಡೋದು ಅದೆಲ್ಲ ಇರುತ್ತೆ. ಅದು ಬಿಟ್ಟರೆ ತಿಂಡಿಗಳನ್ನೆಲ್ಲ ರೆಡಿ ಮಾಡ್ಕೊಳ್ಳೋದು, ನಾಳೆಗೆ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ ಅಷ್ಟೇ. ಸೊ ಅದನ್ನೇ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅನ್ನಿಸ್ತು. ಸೊ ಹಾಗಾಗಿ ವಿಡಿಯೋ ಮಾಡ್ತಾ ಇರೋದು. ಸೊ ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಆಗೋದನ್ನು ಯಾರೂ ಮರಿಬೇಡಿ. ನನಗೇನದು ಮೋದಕ ಎಲ್ಲ ಮಾಡೋಕ್ಕೆ ಬರಲ್ಲ. ಸೊ ನಮ್ಮ ಅತ್ತೆ ಎಲ್ಲದು ರೆಡಿ ಮಾಡಿ ಕೊಟ್ಟಿದ್ದರು, ಅದು ಹಿಂಗೆ ಹಿಂಗೆ ಮಾಡು ಅಂತ ಹೇಳಿದ್ದಕ್ಕೆ ನಾನು ಅದನ್ನು ಮಾಡ್ತಾ ಇರೋದು. ಸೊ ನನಗೆಲ್ಲ ಹಾಗಿದ್ದೆಲ್ಲ ತಿಂಡಿ ಎಲ್ಲ ಮಾಡೋಕ್ಕೆ ಬರಲ್ಲ, ಸೊ ಕಲಿಬೇಕಷ್ಟೇ ಇನ್ನು. ಸೊ ಅವರಿಗೆಲ್ಲ ಗೊತ್ತಿರುತ್ತಲ್ವ, ಸೊ ಅವ್ರು ಹೇಳ್ತಿದ್ರು ಹಿಂಗೆ ಹಿಂಗೆ ಮಾಡು, ಈ ಥರ ಮಾಡು ಅಂಥೇಳಿ. ಸೊ ಹಾಗಾಗಿ ನಾನು ಅದನ್ನು ಮಾಡಿಕೊಡ್ತಾಯಿದ್ದೆ. ಅಡುಗೆ ಎಲ್ಲ ಅವರೇ ಮಾಡ್ತಾಯಿದ್ರು. ಸೊ ತರಕಾರಿ ಮತ್ತು ಏನಾದರೂ ಹೆಚ್ಚಿಕೊಡೋದಿದ್ರೆ ಮಾತ್ರ ನಾನು ಹೆಲ್ಪ್ ಮಾಡ್ತೀನಿ.
ಅಷ್ಟೇ, ಮತ್ತು ಇನ್ನೇನೂ ಇಲ್ಲ. ಹಾಗೆ ಸಂಜೆಗೆ ನಾವು ಚಕ್ಲಿ ಮಾಡಿದ್ವಿ. ಸ್ವಲ್ಪ ದೇವ್ರಿಗೆ ಮಾತ್ರ ನಾವು ಇವಾಗಲೇ ಮಡೀಲಿ ಮಾಡಿಕೊಂಡು, ಮತ್ತು ಉಳಿದಿರೋ ಚಕ್ಲಿನೆಲ್ಲ ಸಂಜೆ ಸ್ವಲ್ಪ ಟೈಮ್ ಮಾಡಿಕೊಂಡು ಮಾಡಿದ್ದು. ಸೊ ಇದಾಗಿತ್ತು ನಮ್ಮ ಗಣಪತಿ ಹಬ್ಬದ ಪ್ರಿಪ್ರೇಷನ್. ಸೊ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಸೊ ಹೀಗೆ ನನ್ನ ವೀಡಿಯೋಸ್ನ ನೋಡ್ತಾ ಇರಿ. ಸೊ ಇಷ್ಟ ಆದರೆ ಲೈಕ್ ಕೂಡ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಗೈಸ್.